ಹಾಗೇನೆ ಶ್ರೀಮತಿ ಶ್ರೀನಿಧಿ ಮೂರ್ತಿ ಅವರು ಸೋಷಿಯಲ್.
18 ವರ್ಷದ ಒಳಗಿರುವಂಥ ಮಕ್ಕಳಿಗೆ ಗಾಡಿ ಅಂತೂ ಕೊಡೋಕೆ ಹೋಗಬೇಡಿ. ಮತ್ತು ನೀವು ಎಲ್ಲಾದರೂ ಡ್ರಾಪ್ ಮಾಡಿಸ್ಕೋಬೇಕು, ಕೆಲ್ಸಕ್ಕೆ ಹೋಗ್ಬೇಕು ಅಂತ ನೀವೇ ಮಕ್ಕಳಿಗೆ ಗಾಡಿ ಇಸ್ಕೊಡೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಮತ್ತು ಜೊತೆಗೆ ಡ್ರೈವಿಂಗ್ ಒಂದಾದರೆ ಓಡಿಸ್ಬೇಕಾದ್ರೆ ಇನ್ನೊಂದು ಏನು ವೈಲೇಷನ್ ಮಾಡ್ತೀರಿ? ಎಲ್ಲರೂ ಸೇಫ್ಟಿ ನೋಡಬೇಕಲ್ಲ, ಹೆಲ್ಮೆಟ್ ಕಡ್ಡಾಯವಾಗಿ ಹಾಕೋಬೇಕು. ಯಾರೂ ಹೆಲ್ಮೆಟ್ ಹಾಕೋದಿಲ್ಲ, ಕಡ್ಡಾಯವಾಗಿ ಹೆಲ್ಮೆಟು ನೀವೆಲ್ಲರೂ ಹಾಕೋಬೇಕು. 500 ರೂಪಾಯಿ ಖರ್ಚು ಮಾಡಿದ್ರೆ ಒಂದು ISI mark helmet ಹಾಕ್ಕೊಂಡು ನಿಮಗೆ ತಲೆ ಉಳಿಯುತ್ತಲ್ಲ, ನೀವು ಉಳಿಯುತ್ತೆ, ನಿಮ್ಮ ಮಗನೂ ಭವಿಷ್ಯ ಉಳಿಯುತ್ತೆ. ಹಾಗಾಗಿ ಕಡ್ಡಾಯವಾಗಿ ಹೆಲ್ಮೆಟ್ ವೇರ್ ಮಾಡಿ. ಮತ್ತು ರೋಡ್ ಕ್ರಾಸ್ ಮಾಡಬೇಕಾದ್ರೆ ಎಲ್ಲಿ ಝೀಬ್ರಾ ಕ್ರಾಸಲ್ಲೇ ರೋಡ್ ಕ್ರಾಸ್ ಮಾಡಿ. ಟ್ರಾಫಿಕ್ ರೂಲ್ಸ್ನ ಪ್ರತಿಯೊಬ್ಬರು ಫಾಲೋ ಮಾಡಿ. ಅಡ್ಡಾದಿಡ್ಡಿ ಹೋಗೋದು, ಎಲ್ಲಿ ರೋಡ್ ಇರುತ್ತೆ ಅಂತೇಳಿ ಅಲ್ಲಿ ಕ್ರಾಸ್ ಮಾಡೋದಲ್ಲ, ಝೀಬ್ರಾ ಕ್ರಾಸಲ್ಲೇ ಮಸ್ಟ್ ಆ್ಯಂಡ್ should ಇದು ಮಾಡಬೇಕು. ಮತ್ತು ನೀವು ಮಕ್ಕಳಿದ್ರೆ, ಸಣ್ಣ ಮಕ್ಕಳಿದ್ರೆ, ಹೆಣ್ಮಕ್ಳಿದ್ರೆ, ಎಸ್ಪೆಷಲಿ ಹೆಣ್ಮಕ್ಳಿದ್ರು ನಿಮ್ಮ ಹೆಣ್ಮಕ್ಳ ಬಗ್ಗೆ ಕಾಳಜಿ ವಹಿಸಿ. ಅರ್ಥ ಆಗ್ತಿದೆಯಾ? ಪ್ರತಿಯೊಬ್ಬರು ಮೊಬೈಲ್ ಇದೆ ನಿಮ್ಮ ಹತ್ರ, ಎಲ್ಲರ ಹತ್ರನೂ ಮೊಬೈಲ್ ಇದೆ ಅಲ್ಲ, ಯಾರು ಅಂತ ಹೇಳಿ ಆ ಥರ ಏನಾದರೂ ನಿಮಗೆ ವೈಲೇಷನ್ ಆಯಿತು ಅಂತ ಹೇಳಿದ್ರೆ ಜಾಬ್ ಕೊಡಿಸ್ತೀವಿ ಅಂತ ಆಫರ್ ಸೈಬರ್ ಅಫೆನ್ಸ್ಗಳೆಲ್ಲ ಪ್ರತಿಯೊಬ್ಬರು ನೋಡಿದ್ದೀರಾ. ಆ ಥರ OTP share ಮಾಡಕ್ಕೆ ಹೋದ್ರೆ ನಿಮ್ಮಲ್ಲಿರುವಂಥ ಬ್ಯಾಂಕ್ ಖಾತೆಯಲ್ಲಿರುವಂಥ ಹಣ ಎಲ್ಲ ಖಾಲಿ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ನೀವು ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ನಿಮ್ಮ ಮಕ್ಳಿಗೆ ಏನಾದರೂ ಸಮಸ್ಯೆ ಇತ್ತು, ನಿಮ್ಮ ಮಕ್ಳೇನಾದರೂ ಪೊಲೀಸ್ ಹೆಲ್ಪು ಮತ್ತು ಬೇರೆ ಇದು ಬೇಕು ಅಂತ ಹೇಳಿದ್ರೆ 1098 ಚೈಲ್ಡ್ ಹೆಲ್ಪ್ಲೈನ್ ನಂಬರ್ ಅಂತಿದೆ, ಅದನ್ನು ಯುಟಿಲೈಸ್ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಗೆ ಏನೇ ಸಮಸ್ಯೆ ಇತ್ತು, ಯಾವುದೇ ಸಮಯದಲ್ಲಿ ನಿಮ್ಮ ಅಕ್ಕಪಕ್ಕದ ಸಮಸ್ಯೆ ಆಗಿರ್ಬೋದು, ನಿಮ್ಗೆ ಏನೋ ಒಂದು ಸಮಸ್ಯೆ ಆಯಿತು, ಯಾವುದೇ ಒಂದು ಪೊಲೀಸ್ ನೆರವು ಬೇಕು ಅಂತ ಹೇಳಿದ್ರೆ ಯಾವುದಕ್ಕೆ ಫೋನ್ ಮಾಡ್ತೀರಿ? 112ಗೆ ಫೋನ್ ಮಾಡಿದ್ರೆ ವಿತಿನ್ 5 ಮಿನಿಟ್ಸಲ್ಲಿ ನಿಮ್ಮ ಹತ್ರ ರೀಚ್ ಆಗ್ತಾರೆ. ಹಾಗೆ ಇಲ್ಲ ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಗಲಾಟೆ ಆಗ್ತಾ ಇದ್ರೂ ಸಹ ಮಾಡ್ಬೋದು, ಇಲ್ಲ ನಿಮಗೆ ತೊಂದರೆ ಇದ್ರೂ ಫೋನ್ ಮಾಡ್ಬೋದು. ಮತ್ತು ನಾವೇನು ಮಾಡ್ತೀವಿ, ಒಂದು ಆಕ್ಸಿಡೆಂಟ್ ಆಯಿತು, ಬೇರೆ ಗಲಾಟೆ ಆಗ್ತಿದ್ರೆ ಅವ್ರ ಪಾಡಿಗೆ ಅವ್ರು ಮಾಡ್ಕೋತಾರೆ, ಇಲ್ಲ ಮೊಬೈಲಲ್ಲಿ ಫೋಟೋ ಹೊಡೆದು ಸ್ಟೇಟ್ಮೆಂಟ್ ಇದು ಯೂಟ್ಯೂಬು ಇಲ್ಲ ಟ್ವಿಟ್ಟರಲ್ಲಿ ಆನ್ಲೈನಲ್ಲೇ ಇದು ಮಾಡ್ತೀವಿ, ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಆಕ್ಸಿಡೆಂಟು ಮತ್ತೊಂದು ಏನಾದರೂ ಆಗಿತ್ತು ಅಂತ ಹೇಳಿದ್ರೆ 108ಗೆ ಫೋನ್ ಮಾಡೋದು ಇಟ್ಕೊಳ್ಳಿ. ಆಂಬುಲೆನ್ಸ್ ನಿಮ್ಗೇನು ಪೊಲೀಸವ್ರು ಬಂದು ತೊಂದರೆ ಕೊಡ್ತಾರೆ ಆ ಥರ ಎಲ್ಲ ನೀವು ಫೋನ್ ಮಾಡಿ ಪ್ಲೇಸ್ ಹೇಳಿದ್ರೆ ಸಾಕು, ಪೊಲೀಸವ್ರು ಬರ್ತಾರೆ. 108 ಯಾವುದಾದ್ರೂ ಅಪಘಾತ ಆಗಿತ್ತು ಅಂತ ಹೇಳಿದ್ರೆ ಅವರು ಫೋನ್ ಮಾಡಿ. ನಿಮಗೆ ಯಾರ ಅಕ್ಕಪಕ್ಕದಲ್ಲಿ ಗಲಾಟೆ ಆಗಿರ್ಬೋದು, ನಿಮ್ಗೆ ಏನೇ ಸಮಸ್ಯೆ ಇತ್ತು ಅಂದರೆ 112ಗೆ ಫೋನ್ ಮಾಡಿ ನೀವಿರೋ ಪ್ಲೇಸು ಇದನ್ನು ಹೇಳಿದ್ರೆ ಪೊಲೀಸರು ಬರ್ತಾರೆ.
ಚಾಲನೆ ನೀಡಿದಂತಹ ಗಣ್ಯರೆಲ್ಲರಿಗೂ ಕೂಡ ಧನ್ಯವಾದಗಳು. ಸೊ ಮುಂದಿನ ಕಾರ್ಯಕ್ರಮ ಈ ಒಂದು ವಾಕಥಾನ್ 2025ರ ಕುರಿತು ಪ್ರಾಸ್ತಾವಿಕ ನುಡಿಯನ್ನ ನುಡಿಯಬೇಕೆಂದು ಶ್ರೀಯುತ ಶಂಕರ್ ಪ್ರಸಾದ್ ಸರ್ ಅವರು.
ನೋಡಿ ಮುಗ್ತೇನೆ. ಏ, ಸ್ಮೈಲ್ ಕೊಡಿ, ಏನೂ ಆಗಲ್ಲ. ಮಾಡ್ತಾ ಒಂದೇ ನಿಮಿಷ ಮಾಡ್ತಾ. ಹಾಂ, ಸ್ಮೈಲ್ ಕೊಡಿ ಈಗೆಲ್ಲ.
ಸೊ ಅದನ್ನು ಮುಂದಕ್ಕೆ ಹೆಂಗೆ ತಗೊಂಡು ಹೋಗಬೇಕು, ಸೊ ಇದು ಯಾವ ಥರ ಇರುತ್ತೆ, ಸೊ ಇದ್ರ ಬಗ್ಗೆ ಒಂದಿಷ್ಟು ಡೀಟೇಲ್ಸ್ನ ನಾನು ಕೊಡೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಅರ್ಬನ್ ಮಾರ್ಟ್ ಅನ್ನೋದು ಸೊ ಯಾವ್ದು ಒಂದು ಸಂಸ್ಥೆ ಅಡಿಯಲ್ಲಿ ಬರುತ್ತೆ ಅನ್ನೋದಾದರೆ.
ಚಾಮುಂಡೇಶ್ವರಿ ಅರ್ಬನ್ ಮಾರ್ಟ್ ಅಮ್ಮನವ್ರ ಎದುರುಗಡೆನೆ ಇದನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ. ಇದು ನಿಮ್ಮ ಅಂಗಡಿ, ನೀವೇನೇನು ಪ್ರಾಡಕ್ಟ್ಸ್ ಮಾಡ್ತೀರಾ ತಂದು ಇಡೋ ಅಂತ ಒಂದು ಮಾರ್ಟ್. ಇದನ್ನು ಇವತ್ತು ಓಪನ್.
ನಮಸ್ಕಾರ, ನನ್ನ ಹೆಸರು ಮೀನಾಕ್ಷಿ ಅಂತ. ನಾನು ಬಹಳ ಬಡ ಮಹಿಳೆ. ಜೀವನ ಮಾಡೋಕ್ಕೋಸ್ಕರ ಹಳ್ಳಿಯಿಂದ ಮೈಸೂರಿಗೆ ಜೀವನ ಮಾಡೋಕ್ಕೋಸ್ಕರ ಬಂದಿದ್ದು. ನಾನು ಮೈಸೂರಿಗೆ ಬಂದ್ಮೇಲೆ ಏನ್ ಮಾಡ್ಬೇಕು ಅಂತ ದಿಕ್ಕೇ ತೋರ್ತಿಲ್ಲ. ಜೀವನ ಹೆಂಗ್ ಮಾಡ್ಬೇಕು ಅನ್ನೋದು ಗೊತ್ತಾಗದೆ ಎಲ್ಲೋ ಒಂದ್ ಕಡೆ ಸೇರ್ಕೊಂಡು ಆವಾಗ ಹೆಂಗೋ ಜೀವನ ಮಾಡ್ತಿದ್ದೆ. ಜೀವನ ಮಾಡಕ್ಕೆ ಅಂತ ಬಂದ್ಮೇಲೆ ಉಳಿತಾಯ ಅಂತ ಒಂದ್ ಮಾಡ್ಬೇಕಲ್ವಾ, ಅದಕ್ಕೆ ಉಳಿತಾಯ ಹೆಂಗ್ ಮಾಡ್ಬೇಕು ಅನ್ನೋದೇ ಗೊತ್ತಿರಲಿಲ್ಲ. ಹಂಗೆ ಕೆಲವು ಕಡೆ ಸಂಘಗಳು ಮಾಡ್ತಾ ಇದ್ರು, ಅದ್ರಲ್ಲಿ ನಾನು ಸೇರ್ಕೊಂಡೆ. ಅದ್ರ ಬಗ್ಗೆ 10 ರೂಪಾಯಿ ಏನು ಕಟ್ತಾ ಇದೀನಿ ಅಂತ ಗೊತ್ತಿರ್ಲಿಲ್ಲ. ಕಟ್ಟಿದ ಮೇಲೆ ಅಲ್ಲಿ ತಿಳುವಳಿಕೆ ತಿಳ್ಕೊಂಡ್ಮೇಲೆ ಆ ಸಂಘದಿಂದ ಏನ್ ಲಾಭ ಬರುತ್ತೆ, ಏನು ನಾನ್ ತಿಳುವಳಿಕೆ ತಿಳ್ಕೊಂಡಿದೀನಿ ಅನ್ನೋದೆಲ್ಲ ತಿಳ್ಕೊಂಡೆ. ಆಮೇಲೆ ಅದರಿಂದ ಸಾಲ ಪಡ್ಕೊಂಡು ಮಕ್ಕಳನ್ನ ಒಂದ್ ಹಂತಕ್ ತಂದೆ. ಸಂಘ ಬೆಳೀತಾ ಬೆಳೀತಾ ನಾನು ತುಂಬಾ ಬೆಳ್ದೆ. ಇವತ್ತು 10 ರೂಪಾಯಿ ಕಟ್ಟಿದಂತ ಮಹಿಳೆ ನಾನು ಇವತ್ತು 1.5 ಲಕ್ಷ ಉಳಿತಾಯ ಮಾಡಿದ್ದೀನಿ. ಅದರಿಂದ ಬೆನಿಫಿಟ್ ಎಲ್ಲ ತಗೊಂಡು ಒಂದು ಮನೆ ಬೋಗಿ ಕರ್ಕೊಂಡು ಇವತ್ತು ಮೈಸೂರಲ್ಲಿ ಜೀವನ ಮಾಡ್ಕೊಂಡು ಆರಾಮಾಗಿ ಒಂದು 3 ವರ್ಷದಲ್ಲಿ ಒಂದು ಆರಾಮ್ ಜೀವನ ಮಾಡ್ಕೋತಾ ಇದ್ದೀನಿ. ಅದೇ ರೀತಿ ನನ್ನ ಮಗನ್ಗೂ ಒಂದು ಸಂಘದಿಂದ ಹೆಲ್ಪ್ ತಗೊಂಡು ಅವನಿಗೊಂದು ಜೀವನಕ್ಕೆ ದಾರಿ ಮಾಡ್ಕೊಟ್ಟಿದ್ದೀನಿ. ಸಂಘದಿಂದ ಹೆಲ್ಪ್ ತಗೊಂಡು ಮಗಳನ್ನ ಕಷ್ಟಪಟ್ಟು ಓದಿಸಿ ಒಂದು ಪ್ರೆಸ್ ರಿಪೋರ್ಟರ್ ಆಗಿ ಕೆಲಸ ನಿರ್ವಹಿಸುವಂತ ಲೆವೆಲ್ಗೆ ನಾನು ಬಂದಿದ್ದೀನಿ. ಈ ಸಂಘದಲ್ಲಿ ನಾನು ಸೇರ್ಕೊಂಡು ಇಷ್ಟು ಸಾಧನೆ ಪಡೆಯೋಕೆ ನಾನು ಧಾನ್ ಫೌಂಡೇಶನ್ ಸಂಸ್ಥೆನೆ ಕಾರಣ. ಇದು ಯಾವತ್ತೂ ನಾನು ಮರೆಯೋದಿಲ್ಲ. ನಾನು ಇಲ್ಲಿ ಇರೋವರೆಗೂನು ನಾನು ಚಿರಋಣಿಯಾಗಿ ಧಾನ್ ಫೌಂಡೇಶನ್ ಸಂಸ್ಥೆಗೆ ಚಿರಋಣಿಯಾಗಿರ್ತೀನಿ. ಇನ್ ಮುಂದಕ್ಕೆ ನಾನು ಇನ್ನು ಸಂಸ್ಥೆಯಲ್ಲಿ ಏನೆಲ್ಲ ಚಟುವಟಿಕೆಗಳು ನಡೀತವೆ ಅದನ್ನೆಲ್ಲ ತಿಳ್ಕೊಂಡು ಮುಂದೆ ಮುಂದೆ ಬೆಳೆದು ಒಂದು ದೊಡ್ಡ ಸಾಧನೆ ಇನ್ನೂ ದೊಡ್ಡ ಸಾಧನೆ ಮಾಡ್ಬೇಕು. 2025ರಲ್ಲಿ ಇನ್ನೂ ದೊಡ್ಡ ಸಾಧನೆ ಮಾಡ್ಬೇಕು ಅನ್ಕೊಂಡೆ. ಈಗ 1,500 ಉಳಿತಾಯ ಮಾಡಿದ್ವಿ, ಇನ್ನೂ 500 ರೂಪಾಯಿ ಜಾಸ್ತಿ ಉಳಿತಾಯ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ ಈ ವರ್ಷದಿಂದ. ನೆಕ್ಸ್ಟ್ ವರ್ಷ ಇನ್ನು 2 ವರ್ಷ ಬಿಟ್ಮೇಲೆ ಈ ತರ ವಾಕಥಾನ್ ಧಾನ್ ಫೌಂಡೇಶನ್ ಸಂಸ್ಥೆ ನಡೆಯುವಾಗ ನಾನು ಏನ್ ಉಳಿತಾಯ ಮಾಡಿದ್ದೀನಿ ಅನ್ನೋದನ್ನ ನಾನು ಸ್ಟೇಜ್ ಮೇಲೆ ಮತ್ತೆ ನಾನು ಖುಷಿಯಿಂದ ಹೇಳ್ಕೊಳ್ಳೋ ಅವಕಾಶ ಮಾಡ್ಕೊಡುತ್ತೆ, ಮಾತಾಡ್ತೀನಿ ಮುಂದೆ.
ಧಾನ್ ಫೌಂಡೇಶನ್ ಸಂಸ್ಥೆ ಇದೊಂದು ಸ್ವಯಂ ಸೇವಾ ಸಂಸ್ಥೆ. ಸುಮಾರು 30 ವರ್ಷಗಳಿಂದ ದೇಶದಾದ್ಯಂತ 16 ರಾಜ್ಯಗಳಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು, ಮುಖ್ಯ ಉದ್ದೇಶ ಏನಪ್ಪ ಅಂದರೆ ಬಡತನ ನಿರ್ಮೂಲನೆಯ ಹೆಜ್ಜೆ ಹಾಕಿ ಹಲವಾರು ಕಾರ್ಯಕ್ರಮಗಳಿಂದ ಗ್ರಾಮೀಣ ಪ್ರದೇಶ ಆಗಿರ್ಬೋದು, ಟ್ರೈಬಲ್ ಏರಿಯಾ ಆಗಿರ್ಬೋದು ಅಥವಾ ಪಟ್ಟಣ ಪ್ರದೇಶ ಆಗಿರ್ಬೋದು, ಅಲ್ಲಿ ಯಾರು ಬಿಲೋ ಪಾವರ್ಟಿ ಲೆವೆಲ್ ಇರ್ತಾರೆ ಅಂಥ ಕುಟುಂಬಗಳಿಗೆ ಬೇರೆ ಬೇರೆ ಕಾರ್ಯಕ್ರಮಗಳಿಂದ ಬೇರೆ ಬೇರೆ ಸಹಯೋಗದೊಂದಿಗೆ ಅವರ ಜೀವನೋಪಾಯವನ್ನು ಸುಧಾರಣೆಗೆ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತಿನ ದಿನ ವಾಕಥಾನ್ ಅನ್ನೋದು ಇದು ವಿಶೇಷವಾದಂಥ ಒಂದು ಕಾರ್ಯಕ್ರಮ. ಸಂಸ್ಥೆಯಲ್ಲಿ ಸುಮಾರು 19 ವರ್ಷಗಳಿಂದ ಈ ಕಾರ್ಯಕ್ರಮನ ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಇದರ ವಿಶೇಷತೆ ಏನಪ್ಪ ಅಂದರೆ ಪ್ರತಿ 2 ವರ್ಷಕ್ಕೊಂದು ಒಂದು ಸಾರಿ ಒಂದು ವಿಚಾರವನ್ನು ಇಟ್ಕೊಂಡು ಸಮುದಾಯಕ್ಕೆ ಒಂದು ಒಳ್ಳೆಯ ಒಂದು ಮಾರ್ಗದರ್ಶನ, ಒಂದು ಅವೇರ್ನೆಸ್ ಕಾರ್ಯಕ್ರಮನ ಇಟ್ಕೊಂಡು ಮಾಡ್ಕೊಂಡು ಬರ್ತಾ ಇದ್ದೀವಿ. ಮೈಸೂರು ಜಿಲ್ಲೆ ಅಂತ ನೋಡೋದಾದರೆ ಸುಮಾರು 2012ರಿಂದ ಇದುವರೆಗೂ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಈ ವರ್ಷದ ಒಂದು ವಿಶೇಷತೆ, ವಿಶೇಷವಾದಂಥ ವಿಚಾರ ಬಂದರೆ ಡೆವಲಪ್ಮೆಂಟ್ ಪಾರ್ಟ್ನರ್ಶಿಪ್ ಅಂತ ಹೇಳ್ತೀವಿ. ಡೆವಲಪ್ಮೆಂಟ್ ಪಾರ್ಟ್ನರ್ಶಿಪ್ ಅಂದರೆ ಇದುವರೆಗೂ ನಾವು ಬೇರೆ ಬೇರೆ ಸಂಸ್ಥೆಗಳಲ್ಲಿ, NGOಗಳಲ್ಲಿ, ಸರ್ಕಾರಿ ಮತ್ತು ಸರ್ಕಾರೇತರ ಸಂಸ್ಥೆಗಳಲ್ಲಿ ಕೆಲಸಗಳನ್ನು ಮಾಡಿಕೊಂಡು ಅವ್ರ ಜೊತೆಗೆ ಕೈ ಜೋಡಿಸ್ಕೊಂಡು ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಒಂದು ವರ್ಷದ ಮುಖ್ಯ ಒಂದು ಉದ್ದೇಶ, ಫೋಕಸ್ಡ್ ಏರಿಯಾ ಏನಪ್ಪ ಅಂದರೆ ಡೆವಲಪ್ಮೆಂಟ್ ಪಾರ್ಟ್ನರ್ಶಿಪ್ ಅಂತ ಹೇಳಿ, ಅಂದರೆ ಪಾಲುದಾರಿಕೆಯಲ್ಲಿ ಏನು ಸಹಭಾಗಿತ್ವ ಅಂತ ಹೇಳ್ತೀವಿ, ಅಭಿವೃದ್ಧಿಯಲ್ಲಿ ಪಾಲುದಾರಿಕೆ. ಇದರ ಒಂದು ಸ್ಲೋಗನ್ ಬಂದ್ಬಿಟ್ಟು ಬೆಳವಣಿಗೆಗಾಗಿ ಒಂದಾಗಿ ಕೈ ಜೋಡಿಸೋಣ ಅಂತ ಹೇಳಿ. ಅಂದರೆ ಏನು ಇವತ್ತಿನ ಒಂದು ವಿಶೇಷವಾದಂಥ ಒಂದು ಸಮುದಾಯದಲ್ಲಿ ಕಾಣುವಂಥ ಸಮಸ್ಯೆಗಳೇನಿದೆ, ಅದು ಎಜುಕೇಷನ್ ಆಗಿರ್ಬೋದು, ಹೆಲ್ತ್ ಆಗಿರ್ಬೋದು, ಜೀವನೋಪಾಯ ಆಗಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅದು ಆ ನಿಟ್ಟಿನಲ್ಲಿ ಆ ಒಂದು ಸುಧಾರಣೆ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರ್ತಾ ಇದ್ದೀವಿ. ಮೈಸೂರು ಅಂತ ಬಂದಾಗ ಇಲ್ಲಿ 22 ವರ್ಷಗಳಿಂದ ಮಹಿಳಾ ಸಬಲೀಕರಣದ ಒಂದು ಹಾದಿಯಲ್ಲಿ ಸುಮಾರು 30 ಕುಟುಂಬಗಳ ಜೊತೆ ಕೆಲಸ ಮಾಡ್ತಾ ಇದ್ದೀವಿ. ಹಾಗೆಯೇ ಇಲ್ಲಿ 2000ಕ್ಕೂ ಹೆಚ್ಚು ಸ್ವಯಂ ಸೇವಾ ಸಂಸ್ಥೆಗಳಂದರೆ ಸ್ವಯಂ ಸ್ವಸಹಾಯ ಸಂಘಗಳನ್ನು ಏರ್ಪಾಡು ಮಾಡಿ ಆ ಸಂಘಗಳ ಮುಖಾಂತರ ಅವರಿಗೆ ಒಂದು ತರಬೇತಿ ಕಾರ್ಯಕ್ರಮಗಳನ್ನು, ಬೇರೆ ಬೇರೆ ಟೆಕ್ನಾಲಜಿ ಬಂದಂಥ ವಿಚಾರಗಳನ್ನು, ಅವರ ಜೀವನದಲ್ಲಿ ಬೇರೆ ಒಂದು ಉದ್ಯಮವನ್ನು ಪ್ರಾರಂಭ ಮಾಡೋದಕ್ಕೆ, ಅವರ ಒಂದು ಇನ್ಕಮ್ ಜನರೇಟಿವ್ ಆಕ್ಟಿವಿಟಿನ ಇನಿಷಿಯೇಟ್ ಮಾಡ್ಕೊಳ್ಳೋದಕ್ಕೆ, ಅವರ ಒಂದು ಇನ್ಕಮ್ ಅಂತ ಏನಿರುತ್ತೆ ಫ್ಯಾಮಿಲಿಯಲ್ಲಿ ಅದನ್ನು ಹೆಚ್ಚಿಗೆ ಉತ್ಪಾದನೆ ಮಾಡಿಕೊಳ್ಳುವಂಥ ಒಂದು ಚಟುವಟಿಕೆಗಳಲ್ಲಿ ಅವರನ್ನು ಭಾಗಿಯಾಗಿಕೊಂಡು ಸಮಾಜಮುಖಿ ಕಾರ್ಯಕ್ರಮಗಳ ಹಮ್ಮಿಕೊಂಡು ಮಾಡ್ಕೊಂಡು ಬಂದ ಇದ್ದೀವಿ. ಇವತ್ತು 25 ಜನವರಿ 25ರಂದು ವಾಕಥಾನ್ ಕಾರ್ಯಕ್ರಮವನ್ನು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಕಾಲ್ನಡಿಗೆ ಪ್ರಾರಂಭವಾಯಿತು. ಅಲ್ಲಿ CFTRI director ಆದಂಥ ಡಾಕ್ಟರ್ ಶ್ರೀದೇವಿ ಅನ್ನಪೂರ್ಣ ಸಿಂಗ್ ಅವರು ಚಾಲನೆಯನ್ನು ಕೊಟ್ಟರು. ಅವ್ರ ಜೊತೆಗೆ ಶ್ರೀಧರ್ ಮೂರ್ತಿ ಅವರು, ಸೋಷಿಯಲ್ ಎಂಟರ್ಪ್ರಿನರ್ ಅವರು ಇದ್ದರು. ಹಾಗೆಯೇ ಸರ್ಕಲ್ ಇನ್ಸ್ಪೆಕ್ಟರ್ ಆದಂಥ ಮಮತಾ ಅವರಿದ್ದರು. ಬೇರೆ ಬೇರೆ ಬ್ಯಾಂಕ್ಗಳಿಂದ ಬ್ಯಾಂಕರ್ಸ್ ಬಂದಿದ್ದರು, LIC ಅವರು ಬಂದಿದ್ದರು. ಸೊ ಒಟ್ಟಾರೆಯಾಗಿ ಅಲ್ಲಿ ಪ್ರಾರಂಭವಾದಂಥ ಒಂದು ಜಾಥಾ, ಒಂದು ಕಾಲ್ನಡಿಗೆ ಜಾಥಾ ಕೊನೆಗೆ ಸೊ ಎಕ್ಸಿಬಿಷನ್ ಗ್ರೌಂಡಲ್ಲಿ ಇರ್ತಕ್ಕಂಥ ಕಾಳಿಂಗ ಮಂಟಪ ಏನು ಸಭಾ ಕಾರ್ಯಕ್ರಮ ಇತ್ತು, ಅಲ್ಲಿ ಆ ಸಭಾ ಕಾರ್ಯಕ್ರಮದ ಮುಖಾಂತರ ಈ ಕಾರ್ಯಕ್ರಮವನ್ನು ಸೊ ಮುಕ್ತಾಯಗೊಳಿಸಿದ್ದೀವಿ. ಧನ್ಯವಾದಗಳು.
ಸರ್, ಈಗ LIC ಅವ್ರದ್ದು ಕಾಂಟ್ರಿಬ್ಯೂಷನ್ ಏನಿಲ್ಲ?
ಅವ್ರದಿಂದ ಏನಪ್ಪ ಅಂದರೆ, ಈಗ ಆ್ಯಕ್ಚುಲಿ ಏನಂದರೆ ಶ್ರೀಮಂತರು ಅವರವರೇ LICಯನ್ನು ಪ್ರೀಮಿಯಂ ಕಟ್ಕೊಂಡು ಮಾಡ್ತಾರೆ. ಆದರೆ ಬಡತನದಿಂದ ರೇಖೆಯಿಂದ ಕಡಿಮೆ ಇರ್ತಕ್ಕಂಥ ಮಹಿಳೆಯರು ಏನಿದ್ದಾರೆ ಅವರಿಗೆ ಗ್ರೂಪ್ ಸ್ಕೀಮಲ್ಲೇ ಮಾಡಿಸ್ತೀವಿ. ಅದರಿಂದ ಅವರಿಗೆ ಸಾಮಾಜಿಕ ಭದ್ರತೆ. ಸೊ ಅವರ ಕುಟುಂಬದಲ್ಲಿ ಯಾರಿಗಾದರೂ ಏನಾದರೂ ಹೆಚ್ಚು ಕಡಿಮೆ ಆಗಿ ಮರಣಾಂತರ ಹೊಂದಿದರೆ ಅಂಥ ಕುಟುಂಬಗಳಿಗೆ ಸೊ ಅವರ ಪ್ರೀಮಿಯಂ ಎಷ್ಟು ಕಟ್ಟಿದ್ದಾರೆ ಅಷ್ಟು ಸಮ್ ಅಶ್ಯೂರ್ಡ್ ಕೊಡುವಂಥದ್ದು, ಅದು LIC ಜೊತೆ collaborate.
ಈಗ LIC ಅವರು ಅವ್ರ ಪ್ರಾಫಿಟ್ ನೋಡ್ಕೊಳ್ತಾರೆ ಅವರು.
ಅಲ್ಲ, LIC ಸ್ಕೀಮಿಂದ ಅದು ಅದು ಹಾಂ
ಅವ್ರ ಪ್ರಾಫಿಟ್ಗೋಸ್ಕರ ಬಂದಿದ್ದಾರೆ ಅವರು. ನಾನು ಹೇಳ್ತಾ ಇರೋದು, LIC ಅವರು ಅವ್ರ ಬಿಸ್ನೆಸ್ಗೋಸ್ಕರ, ಅವ್ರ ಪ್ರಾಫಿಟ್ಗೋಸ್ಕರ ಇಲ್ಲಿ ಬಂದಿದ್ದಾರೆ ಇಲ್ಲಿ.
ಅದು ಒಂದು ಕಡೆ ಆದರೆ, ಇನ್ನೊಂದು ಸಮಾಜಕ್ಕೋಸ್ಕರ ಏನಂದರೆ, ಈಗ ಬಡತನ ರೇಖೆಗಿಂತ ಇರ್ತಕ್ಕಂಥ ಕುಟುಂಬದವರಿಗೆ ಸೊ ಒಂದು ಭದ್ರತೆ ಬೇಕೇ ಬೇಕು.
ಇಲ್ಲಿ
ಸೊ LIC ಅನ್ನೋದು ಏನಂದರೆ ಇದು ನ್ಯಾಷನಲೈಸ್ಡ್, ನಮ್ಮ ದೇಶದ ಒಂದು ಉನ್ನತವಾದಂಥ ಒಂದು ಏಜೆನ್ಸಿ.
ಅಫ್ಕೋರ್ಸ್ ಓಕೆ.
ಆ ಏಜೆನ್ಸಿ ಮುಖಾಂತರ ಬಡವರಿಗೆ ಏನು ಪ್ರೀಮಿಯಂ ಬೇಕು, ಸೊ ಕಡಿಮೆ ಪ್ರೀಮಿಯಮಲ್ಲಿ ಅವರಿಗೆ ಕೊಡುವಂಥ ಒಂದು ಸಮ್ ಅಶ್ಯೂರ್ಡ್.
ಈಗ
ಸೊ ಹಾಗಾಗಿ ಅವ್ರ ಜೊತೆಗೆ ಕೆಲಸ ಮಾಡ್ತಾಯಿದ್ದೀವಿ.
ಎಷ್ಟು ಗ್ರೂಪ್ ಮಾಡವ್ರು ಸರ್?
ಸೊ ನಾವೀಗ ಇಲ್ಲಿ 2000 ಗ್ರೂಪ್ ಇದೆ. ಅದರಲ್ಲಿ ಸುಮಾರು 7 ಮಹಿಳಾ ಒಕ್ಕೂಟಗಳನ್ನು ನಾವು ರಚನೆ ಮಾಡ್ಕೊಂಡಿದ್ದೀವಿ. ಆ ಮಹಿಳಾ ಒಕ್ಕೂಟದಲ್ಲಿ ಏನು ವಿಶೇಷತೆ ಅಂದರೆ, ಮಹಿಳೆಯರೇ ನಿರ್ದೇಶಕಿಯರಾಗಿರ್ತಾರೆ, ಅವರ ಆಡಳಿತವನ್ನು ಅವರೇ ನಡ್ಸ್ಕೊಂಡು ಹೋಗ್ತಾರೆ, ಎಲ್ಲ ಒಂದು ಕಾರ್ಯಕ್ರಮಗಳನ್ನು ಅವ್ರ ಮುಖಾಂತರನೇ ಮಾಡ್ತಾಯಿದ್ರು.
ಅಲ್ಲ, ಏನು ಆಡಳಿತ ಮಾಡ್ತಾರೆ, ಏನು ಕಾರ್ಯಕ್ರಮ ನಡೆಸ್ತಾರೆ?
ಅಂದರೆ ಈಗ ನಮ್ಮ ಒಕ್ಕೂಟದಲ್ಲಿ ಕೆಲವೊಂದು ನೀತಿ ನಿಯಮಗಳನ್ನು ಮಾಡ್ಕೊಂಡಿರ್ತೀವಿ. ಆ ನೀತಿ ನಿಯಮಗಳಲ್ಲಿ ಸೊ ಅವರಿಗೆ ತರಬೇತಿ ಕೊಡುವಂಥದ್ದಾಗಿರಲಿ, ಆ ಒಂದು ರಚನೆ ಮಾಡುವಂಥದ್ದಾಗಿರಲಿ, ಅವರಿಗೆ ಬೇರೆ ಸವಲತ್ತುಗಳ ಸಿಗುವಂಥ ಸಹಕಾರವನ್ನು ನೀಡೋದಾಗಿರಲಿ, ಇವನ್ನೆಲ್ಲ ಮಾಡ್ಕೊಂಡು ಬರ್ತಾ ಇದ್ವಿ. ದಾನ್ ಸಂಸ್ಥೆ ಅವರಿಗೆ ಫೆಸಿಲಿಟೇಟ್ ಮಾಡಿಕೊಂಡು ಅವರ ಹೆಜ್ಜೆ ಮುಖಾಂತರ ನಾವು ಹೆಜ್ಜೆಯನ್ನು ಹಾಕೊಂಡು ಬರ್ತಾ ಇದ್ವಿ.
ನೀವು ಅಲ್ಲಿ ಈಗ ಸಂಘ ಸಂಸ್ಥೆಯಲ್ಲಿ ಹಣಕಾಸು ವ್ಯವಹಾರ ನಡೀತಾ?
ಹಣಕಾಸಿನ ಸಂಸ್ಥೆಯಿಂದ ನಾವು ಯಾವುದೇ ಡೈರೆಕ್ಟ್ ಮಾಡಲ್ಲ, ಸಂಸ್ಥೆಯಿಂದ ಅವರಿಗೆ ಮನವರಿಕೆಯನ್ನು ಮಾಡ್ತೀವಿ.
ಉಳಿತಾಯಗಳು, ಸಾಲಗಳು
ಸೊ ಉಳಿತಾಯ ಯಾಕೆ ಮಾಡಬೇಕು, ಸೊ ಸಾಲ ಸೌಲಭ್ಯ ತೊಗೊಂಡ್ಮೇಲೆ ಅದರಿಂದ ಏನು ಬೆನಿಫಿಟ್ ತೊಗೋಬೇಕು. ಸೊ ನಾವು ಡೈರೆಕ್ಟಾಗಿ ಯಾವುದೇ ಕಾರಣಕ್ಕೂ ದಾನ್ ಸಂಸ್ಥೆಯಿಂದ ಮೈಕ್ರೋ ಫೈನಾನ್ಸ್ ಆಗಲಿ ಅಥವಾ ಹಣಕಾಸಿನ ವ್ಯವಹಾರ ಮಾಡೋದಿಲ್ಲ. ಸೊ ನಾವೇನಿದ್ರು ಅವರಿಗೆ ಬ್ಯಾಂಕ್ ಕಡೆಯಿಂದ ಏನು ಸವಲತ್ತು ಸಿಗುತ್ತೆ, ಯಾವ್ಯಾವ ಥರ ಸೌಲಭ್ಯಗಳಿದೆ ಅನ್ನೋ ಒಂದು ಮಾಹಿತಿಯನ್ನು ಕೊಡ್ತೀವಿ.
ಬೇರೆ ಕಡೆ ತಗೊಳ್ಳೋದಕ್ಕೆ ಪ್ರಮೋಟ್ ಮಾಡ್ತೀರಾ?
ಆ ಬ್ಯಾಂಕ್ ಕಡೆಯಿಂದ ಅವರಿಗೆ ಸೊ ಚಾಲನೆಯನ್ನು ಕೊಡ್ತೀವಿ.
ಈಗ SKDRDP Dharmasthala ಸಂಘದವ್ರು ಏನು ಮಾಡ್ತಾರೆ, ಅವರು ಕೂಡ ನಾವು ಫಂಡಿಂಗ್ ಮಾಡೋದಿಲ್ಲ ನಾವು.
ಥರ ಇಲ್ಲ, ನಮ್ಮ ಸಂಸ್ಥೆ ನಾನು ಆಗಲೇ ಹೇಳ್ದಂಗೆ ಫೆಸಿಲಿಟೇಟ್ ಮಾಡ್ತೀವಿ. ಆ ಒಂದು ಫೆಸಿಲಿಟೇಟಿಂದ ಇಷ್ಟು ಜನಗಳಿಗೆ ಅನುಕೂಲ ಆಗುತ್ತೆ ಅಂದಾಗ ನಾವು ಆ ಒಂದು ಸಮಾಜಮುಖಿ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದೀವಿ. ಅಂದರೆ ಈಗ KVK ಕೃಷಿ ವಿಜ್ಞಾನ ಕೇಂದ್ರ, ರೂಟ್ ಸೆಟ್ಟು, ಆಮೇಲೆ ಇಲ್ಲಿ ನಾಗೇನಹಳ್ಳಿಯಲ್ಲಿ ಅಗ್ರಿಕಲ್ಚರ್ ರಿಸರ್ಚ್ ಸೆಂಟರ್ ಇದೆ, ಅಲ್ಲೆಲ್ಲ ಅವರಿಗೆ ತರಬೇತಿಯನ್ನು ಕೊಡಿಸ್ತೀವಿ. IG ಈಗ ಶ್ರೀಧರ್ ಮೂರ್ತಿ ಬಂದಿದ್ರಲ್ವ, ಅವ್ರ ಥರ ಸೊ ಎಂಟರ್ಪ್ರಿನರ್ಶಿಪ್ ಮಾಡ್ಕೊಳ್ತಾರೆ. ಅದಕ್ಕೋಸ್ಕರನೇ ಇವತ್ತಿನ ದಿನ ಅರ್ಬನ್ ಮಾರ್ಟ್ ಅನ್ನೋ ಒಂದು ಇನಿಷಿಯೇಟಿವ್ ಕೂಡ ತೊಗೊಂಡಿದ್ದೀವಿ. ಸೊ ಒಟ್ಟಾರೆಯಾಗಿ ಅವರ ಜೀವನೋಪಾಯ ಸುಧಾರಣೆಗೆ ಬೇಕಾಗುವಂಥ ಒಂದು ವ್ಯವಸ್ಥೆಯನ್ನು ಮಾಡುವಂಥ ಹಂತದಲ್ಲಿ.
ಏನು
ನಾನು ಶಂಕರ್ ಪ್ರಸಾದ್ ಅಂತ, Regional Coordinator, Dhan Foundation, Mysuru.
Thank you.
Thank you.
ನಮಸ್ಕಾರ, ನನ್ನ ಹೆಸರು ವಿಜಯಲಕ್ಷ್ಮಿ ಅಂತ. ನಾನು ಕಳೆದ 18 ವರ್ಷದಿಂದ ಧಾನ್ ಫೌಂಡೇಶನ್ ಸಂಸ್ಥೆಯಲ್ಲಿ ಅಸೋಸಿಯೇಟ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಅಂದರೆ ನಾನು ಈಗ ಫಸ್ಟು ಜನತಾನಗರದಲ್ಲಿ 40 ಸಂಘ ಮಾಡ್ತಾ ಇದ್ದೆ. ಅಲ್ಲಿ 700ರಿಂದ 800 ಜನ ಮೆಂಬರ್ಗಳಿದ್ರು. ಅವ್ರಿಗೆ ಉಳಿತಾಯ ಮಾಡಿಸೋದು ಮತ್ತು ಮನೆ ಮನೆಗೆ ಹೋಗಿ ನಾವು ಸಂಘಗಳು ಮಾಡಿದ್ವಿ. ಅಂದರೆ ಅವ್ರಿಗೆ ತಿಳುವಳಿಕೆ ಕೊಟ್ಟು ಉಳಿತಾಯ ಮಾಡೋದ್ರ ಬಗ್ಗೆ, ನಮ್ಮ ಸಂಸ್ಥೆ ಬಗ್ಗೆ ಎಲ್ಲ ಅವ್ರಿಗೆ ತಿಳಿಸಿ ಸಂಘಗಳು ಮಾಡಿದ್ವಿ. ಅಲ್ಲಿ ನಾನು 40 ಸಂಘಗಳನ್ನ ನೋಡ್ಕೊತಾ ಇದ್ದೆ. 15 ವರ್ಷ ನಾನು ಅಶೋಕಪುರಮಲ್ಲಿ ಕೆಲಸ ಮಾಡಿದ್ದೆ. ಈಗ ಜನತಾನಗರ 2ನಲ್ಲಿ ನಾನು 44 ಸಂಘ ನೋಡ್ಕೊತಾ ಇದ್ದೀನಿ. ಅಂದರೆ ಒಂದು ಸಂಘದಲ್ಲಿ 15ರಿಂದ 20 ಮೆಂಬರ್ ಇರ್ತಾರೆ. 44 ಸಂಘದಿಂದ ಒಂದು 800 ಜನ ಜೊತೆ ನಾನು ಕೆಲಸ ಮಾಡ್ತಾ ಇದ್ದೀನಿ. ಅಂದರೆ ಅವ್ರಿಗೆ ಏನು ಯಾವ ಥರ ಉಳಿತಾಯ ಮಾಡಬೇಕು, ಫಸ್ಟ್ ನಮ್ಮ ಸಂಸ್ಥೆಯ ಕಾನ್ಸೆಪ್ಟ್ ಇರೋದೇ ಬಡವ್ರನ್ನ ಉದ್ಧಾರ ಮಾಡಬೇಕು, ಬಡತನ ನಿರ್ಮೂಲನ ಮಾಡಬೇಕು ಅನ್ನೋದೇ ಉದ್ದೇಶ ಇರೋದ್ರಿಂದ ಉಳಿತಾಯದ ಬಗ್ಗೆ ಅವ್ರಿಗೆ ಮೆಂಬರ್ಗಳಿಗೆ ತಿಳುವಳಿಕೆ ಕೊಟ್ಟು ಸಂಘದಲ್ಲಿ ಪ್ರತಿ ಅವರು ಯಾವ ಥರ ಡಿಸೈಡ್ ಮಾಡ್ತಾರೆ, 200, 500, 300 ಆ ಥರ ಉಳಿತಾಯಗಳು ಮಾಡ್ಕೋತಾರೆ. ಮತ್ತೆ ಪ್ರತ್ಯೇಕ ಉಳಿತಾಯ ಮಾಡ್ತಾರೆ. ಅವ್ರಿಗೆ ಬ್ಯಾಂಕ್ನಿಂದ ಮೊದಲು ಸಣ್ಣ ಸಾಲ ಕೊಟ್ಟು ಸಂಘದಿಂದ, ಆಮೇಲೆ ಬ್ಯಾಂಕಲ್ಲಿ ಲೋನ್ ಕೊಡಿಸಿ ಈಗ ಒಬ್ಬೊಬ್ಬ ಮೆಂಬರು 3 ಲಕ್ಷ ತನಕ ಸಾಲ ತಗೋತಾ ಇದ್ದಾರೆ. ಉಳಿತಾಯಗಳು ಒಬ್ಬೊಬ್ರು 1 ಲಕ್ಷ, 2 ಲಕ್ಷ, 2.5 ಲಕ್ಷ ಈ ಥರ ಉಳಿತಾಯ ಮಾಡಿದ್ದಾರೆ. ಉಳಿತಾಯದ ಮೇಲೆ ಅವ್ರಿಗೆ ಸಾಲ ಕೊಡಿಸ್ತೀವಿ. ಮತ್ತೆ ಹೆಲ್ತ್ ಬಗ್ಗೆ ಅವ್ರಿಗೆ ಅವೇರ್ನೆಸ್ ಕೊಡ್ತೀವಿ, ಹೆಲ್ತ್ ಪ್ರೋಗ್ರಾಮ್ಗಳು ಮಾಡ್ತೀವಿ. ಇದು ಕಣ್ಣಿನ ಬಗ್ಗೆ ಅವೇರ್ನೆಸ್ ಕೊಟ್ಟು ಕಣ್ಣಿನ ಕ್ಯಾಂಪ್ಗಳು ಮತ್ತೆ ಹೆಲ್ತ್ ಕ್ಯಾಂಪ್ಗಳು ಮಾಡಿ ಅವ್ರಿಗೆ ಪ್ರತಿ ತಿಂಗಳು ಮೆಂಬರ್ಗಳಿಗೆ ಅವೇರ್ನೆಸ್ ಕೊಡ್ತೀವಿ. ಮತ್ತೆ ಕ್ಲಸ್ಟರ್ ಮೀಟಿಂಗ್ಗಳು ಮಾಡ್ತೀವಿ. ಮೆಂಬರ್ಗಳು ಕೆಲವರು ಅದೇ ಆದಷ್ಟು ಮೊದಲು ಸಾಲಗಳು ತೀರಿಸ್ಕೊತಾ ಇದ್ರು, ಸಣ್ಣ ಸಾಲ ತಗೊಂಡು. ಈಗ ಮಕ್ಕಳುಗಳು ಓದ್ಸಕ್ಕೆ ಮತ್ತೆ ಮನೆ ಭೋಗ್ಯಕ್ಕೆ, ಆದಷ್ಟು ಜನತಾನಗರದಲ್ಲಿ ಜಾಸ್ತಿ ಮನೆ ಭೋಗ್ಯಕ್ಕೆ ಮತ್ತೆ ಸ್ವಂತ ಮನೆ ಮಾಡ್ಕೊಳ್ಳೋಕ್ಕೆ ಸಂಘಗಳಲ್ಲಿ ಸಾಲ ತಗೊಂಡು ಅನುಕೂಲ ಪಡ್ಕೊಂಡಿದ್ದಾರೆ.
Nandini, BharathNewstv, Mysore.